ಉಂಟಾ?
ಹಾ,
ಜೊತೆಯಲ್ಲಿ ಜೊತೆಯಲ್ಲಿ ಗುರುಪುರಕ್ಕೆ ಹೋದದ್ದಲ್ಲ,
ಜೊತೆಯಲ್ಲಿ ಅಲ್ಲಿ ಏನು ಕೆಲಸ ಇತ್ತ ನಿನಗೆ?
ಎಂತ ಹೊಯ್ಗೆ ಹಾಕ್ಲಿಕ್ಕ? ಅದಲ್ಲಮ್ಮ,
ಸುರಪುರ,
ಗುರುಪುರ ಸುರೇಂದ್ರ ಆ ಸುರ ಸುರಲೋಕಕ್ಕೆ ಹೋದದ್ದು.
ಸುರಪುರ, ಸುರಲೋಕ. ಹಾ,
ಅಲ್ಲಿಗೆ ಹೋಗಿ ನೀವೊಂದು ಮಾತನ್ನು ಹೇಳಿದ್ರಲ್ಲಮ್ಮ, ಒಟ್ಟಿಗೆ ಹೋಗ್ಬೇಕು ಗಂಡನ ಜೊತೆಯಲ್ಲಿ, ಅಲ್ಲಿ ನಡೆದಂತಹ ವಿಚಾರ ಏನೆಲ್ಲ ಉಂಟು ಅದನ್ನು ಬಂದು ನನಗೆ ತಿಳಿಸಬೇಕು ಅಂತ ಹೇಳಿದ್ದೌದಾ?
ಏನು? ಹೌದು, ನನ್ನ ಹತ್ರ ತಿಳಿಸಬೇಕು. ನೀನು ನೀನು ನನ್ನ ಗಂಡ ಗಂಡನ ಜೊತೆಯಲ್ಲಿ ಹೋದವ.
ಹೌದು ಅಮ್ಮ, ಲಾಲಿ ಬೇಕು, ಲಾಲಿ ಬೇಕು, ಲಾಲಿಸಬೇಕು, ಲಾಲಿಸಬೇಕು,
ಏನಾಯ್ತಲ್ಲಿ? ಏ, ಲಾಲಿಸಬೇಕು. ಹಾ,
ಲಾಲಿತವೇ ಭಿನ್ನಪಗಳ ಭಿನ್ನಗಳ ಮಲಿಗುಣಮಣಿದೆ ಕಾಳಗದಲ್ಲಿ ಕಾಳಗದಲ್ಲಿ ಸುರಜಾಲ ಬಗೆಲೆಂದು ಸುರಜಾಲ ಬಗೆಲೆಂದು ಲೀಲೆಯೊಳೈದಿದಂತ ನಿನ್ನಯ ಕಾಂತ, ಲೀಲೆಯೊಳ್ ಐದಿದಂತ ನಿನ್ನಯ ಕಾಂತ.
ಲಾಲಿ
ಲಾಲಿಸಬೇಕು, ಲಾಲಿಸಬೇಕು.
ಓ ಲಾಲಿಸ್ಬೇಕು.
ಹಾ,
ಗೊತ್ತುಂಟು ನಿಮಗೆ ಏನು ಅಲ್ವಾ?
ಮತ್ತೆ ಗೊತ್ತಿಲ್ಲದೆ ನಿನ್ನ ಹತ್ರ ಕಲಿಬೇಕು ನಾನು.
ಅದೇ ಮೊದಲೇ ಗೊತ್ತುಂಟು ಅಮ್ಮ.
ಏನು?
ಗುರುಪುರದಲ್ಲಿ ನಡೆದಂತ ವಿಚಾರ, ನಿಮ್ಮ ಗಂಡನ ಜೊತೆಯಲ್ಲಿ ನಾವು ಹೋದವರಮ್ಮ, ಸ್ವಾಧೀನವನ್ನು ಸ್ವಾಧೀನಪಡಿಸಿಕೊಳ್ಬೇಕೆನ್ನುವಂತಹ ಉದ್ದೇಶದಿಂದ ನಾವೆಲ್ಲ ಹೋದವರು.
ಸುರಪುರದಲ್ಲಿ? ಹಾ, ಸರಿ.
ಹೋದ ತಕ್ಷಣವೇ ಸೇಮೆ ತುಕುರಿಯೆಲ್ಲ ಹಿಡ್ಕೊಂಡೇ ಹೋದದ್ದು ನಾವು.
ಹಾ,
ಗುರುಪುರಕ್ಕೆ ಹೋಗುವಾಗ, ಅಲ್ಲಿಗೆ ಹೋಗುವಾಗ ಸೇಮೆ ತಕುಡಿ, ಸೇನೆ ತಕ್ಕಡಿ, ಹೌದು, ಎಲ್ಲ ಹಿಡ್ಕೊಂಡೇ ಹೋದದ್ದು.
ಹಾ, ಹಾ, ತೇರಿದ ಕಡೆ. ಹಾ,
ಆಯ್ತು,
ಆಮೇಲೆ
ಯಾವುದು ಯಾವುದಾದ್ರೂ ಒಂದು ನಿಮಗೆ ಬಹುಶಃ ಅಷ್ಟು ಅರ್ಥ ಉಂಟಾಗುತ್ತೆ, ಹಾಗಾಗಿ ನೀವು ತುಕುಡಿ ಹಾಕಿ ಅಲ್ಲಿಗೆ ಹೋಗುವಾಗ ಎಲ್ಲ ವ್ಯವಸ್ಥೆಯಿಂದ ನಾವು ಹೋದದ್ದು ಅಂತ.
ಹಾ, ಹಾ ಹಾ ಸರಿ.
ಹೋದ ತಕ್ಷಣವೇ ಬಂದ್ರಮ್ಮ ದೇವರ ಕಳ.
ಯಾರೆಲ್ಲ?
ದೇವರ ಕಳ ಒಬ್ಬೊಬ್ಬರೇ ಬಂದದ್ದು ನಿಮ್ಮ ಗಂಡನ ಜೊತೆಗೆ.
ದೇವರ್ಕಳರು. ಯಾರೆಲ್ಲ ಬಂದರು?
ಮೊದಲಿಗೆ ಬಂದವ ಅಗ್ನಿ.
ಅಗ್ನಿ.
ಅಗ್ನಿ ಬಂದಮ್ಮ ನಿಮ್ಮ ಗಂಡನ ಮುಂದೆ ನಿಂತ. ಅವನಿಗೂ ಸಿಟ್ಟು ಬಂತು, ಇವರಿಗೂ ಕೋಪ ಬಂತು. ಅವರಿಗೂ ಸಿಟ್ಟು ಬಂತು, ಇವರಿಗೂ ಕೋಪ ಬಂತು.
ಸಿಟ್ಟು ಕೋಪ ಎರಡು ಒಂದೇ.
ಭಯಂಕರ ಆಯ್ತು.
ಹ್ಮ್
ನಿಮ್ಮ ಗಂಡನಿಗೂ ಭಯಂಕರ ಆಯ್ತು, ಅವನಿಗೂ ಭಯಂಕರ ಆಯ್ತು.
ಹಾ
ಭಯಂಕರ ಎಷ್ಟು ಭಯಂಕರ ಅಂದ್ರೆ ಭಯಂಕರ ಆಯ್ತಮ್ಮ.
ಎಂತದ ಭಯಂಕರ ಯುದ್ಧ.
ಜಗಳಮ್ಮ. ಅಗ್ನಿ ಸೋತು ಓಡಿದ, ಸೋತು ಓಡಿದ ಅಗ್ನಿ.
ಓಡಿದ್ದ ಮತ್ತೆ ಓಡದಿರ್ತಾನ ಅವನು.
ಹೌದು, ನಿಮ್ಮ ಗಂಡನ ಮುಂದೆ ನಿಲ್ಲಿಕ್ಕೆ ಉಂಟ ಅವನು.
ಮತ್ತೆ ಮತ್ತೆ ಯಾರು ಬಂದರು?
ಆನಂತರ ಆನಂತರ ಅಯ್ಯೋ ಬಂದಮ್ಮ ಕೊರೋನಾ.
ಯಾರು?
ಕೊರೋನಾ ಬಂತಲ್ಲಮ್ಮ.
ವರುಣ.
ಆ ವರುಣ ಬಂದ.
ಹಾ ಹಾ
ಕೊರೋನಾ ತೊಂದರೆ ಸ್ವಲ್ಪ ಇತ್ತಮ್ಮ. ಆದ್ರೆ ನಿಮ್ಮ ಗಂಡನಿಗೆಲ್ಲ ಅದು ಲೆಕ್ಕವೇ ಅಲ್ಲ.
ಹೌದು ಸರಿ.
ಹೌದು, ಅವ ಕೂಡ ಸೋತು ಓಡಿದ.
ಓಡಿದ್ದ.
ಆನಂತರ ಕುಂಬಾರ ಬಂದ.
ಆನಂತರ
ಕುಂಬಾರ ಧನಾಧಿಪತಿ ಬಂದ.
ಕುಬೇರ ಕುಬೇರ
ಅವನಿಗೂ ನಿಮ್ಮ ಗಂಡನಿಗೂ ಭಯಂಕರ ಆಯ್ತು, ಜೋರಾಯ್ತು, ಕಾಳಗಾಯ್ತು, ಜಗಳ ಆಯ್ತು.
ಯುದ್ಧ. ಹಾ ಹ್ಮ್ ಹಾ ಅವನು ಓಡಿದ್ದ.
ಅವ ಕೂಡ ಸೋತು ಓಡಿದಮ್ಮ. ಅವ ಕೂಡ ಓಡಿದ.
ಆಮೇಲೆ ಆನಂತರ
ಆನಂತರ ಇವರೆಲ್ಲ ಪರಿಸ್ಥಿತಿ ನೋಡಿ ವಾಯು ಹಿಂದಿನಿಂದ ಬಂದ.
ಹ್ಮ್ ಅವನಾಗಿ ಹಿಂದಿನಿಂದ ಬಂದದ್ದು.
ಅವನ ಅಭ್ಯಾಸವೇ ಆಗಿರ್ಬೋದು, ನಾವು ಆಗಿರ್ಬೋದು.
ಹೆದರಿಕೆ ಆಯ್ತು ಅವನಿಗೆ.
ಹಿಂದಿನಿಂದ ಬಂದ್ರಮ್ಮ, ಹಿಂದಿನಿಂದಲೇ ಹೋದ, ಸೋತು ಓಡಿದ.
ಸೋತು ಓಡಿದ. ಹಾ ಆಮೇಲೆ
ಕೊನೆಗೆ ಅಲ್ಲಿ ಅಧ್ಯಕ್ಷ ಅಧಿಕಾರಿ ಸೂರಪ್ಪ, ಹಾ ಅವ ಬಂದಮ್ಮ.
ಹಾ ದೇವೇಂದ್ರ. ಹೌದಾ?
ಅವ ಬಂದು ನಿಮ್ಮ ಗಂಡನ ಮುಂದೆ ನಿಂತ.
ಹಾ
ಅವನಿಗೂ ನಿಮ್ಮ ಗಂಡನಿಗೂ ಭಯಂಕರ ಆಯ್ತು.
ಯುದ್ಧ.
ಭಯಂಕರ ಅಂದ್ರೆ ಭಯಂಕರ ಆಯ್ತು.
ಹಾ ಯುದ್ಧ
ಹಾ, ಅವ ಬಂದ ರೀತಿ ನೋಡ್ಬೇಕಿತ್ತಮ್ಮ.
ಹೇಗೆ ಬಂದ?
ಐರಾವತವನ್ನು ಕೈಯಲ್ಲಿ ಇಟ್ಕೊಂಡು ವಜ್ರಾಯುಧವನ್ನು ಏರಿಕೊಂಡು ಬಂದ.
ಹಾ ನೀ ನೋಡಿದ್ಯಾ ಪುಣ್ಯಾತ್ಮ?
ಹಾ, ನಾನ್ ನೋಡಿದ್ದೆ. ಹಾ ಹಾ
ಐರಾವತವನ್ನು ಏರಿ ವಜ್ರಾಯುಧವನ್ನು ಕೈಯಲ್ಲಿ ಹಿಡಿದು ಬಂದ ದೇವೇಂದ್ರ.
ಯಾರು ಅದು? ಯಾರ್ದು ವಜ್ರಾಯುಧ? ಯಾರು?
ಸುರಪಾಲನ ಅವನದ್ದೇ.
ಐರಾವತ ಯಾರು? ಹಾ, ಮತ್ತೆ ಎರಡು ಕೂಡ ಅವಂದೇ ಅಲ್ವಾ?
ಹೌದು.
ಹೇಗೆ ಬೇಕಾ ಹಾಗೆ ಬರ್ಲಿ, ನಮ್ಗೇನು ಮತ್ತೆ
ಹೇಳುವಾಗ ಸರಿಯಾಗಿ ಹೇಳ್ಬೇಕಲ್ವಾ?
ಆದ ಅವ ಸರಿಯಾಗಿ ಇಟ್ಕೊಳ್ಬೇಕಲ್ವಾ?
ಸರಿಯಾಗಿ ಹಿಡ್ಕೊಂಡಿದ್ದಾನೆ ಅವನು. ಹಾ
ಬಂದಮ್ಮ ನಿಮ್ಮ ಗಂಡನಲ್ಲಿ ಸೋತು ಅವ ಕೂಡ ಓಡಿದ.
ಓಡಿದ್ದ.
ಆಹಾ, ಅಪರೂಪಕ್ಕೆ ಸ್ವರ್ಗ ನಮಗೆ ಆಯ್ತು.
ಸ್ವರ್ಗ ನಮ್ಮದಾಯ್ತು ಅಲ್ವಾ?
ಅಪರೂಪಕ್ಕೆ ಸಿಕ್ಕಿದ ಅಧಿಕಾರ ಅಲ್ವಮ್ಮ. ಎಲ್ರಿಗೂ ಸಂತೋಷವೇ ಸಂತೋಷ.
ಮತ್ತೆ ಸಂತೋಷ ಆಗಿ
ಅಮ್ಮ
ಏ ಏನ್ ಕಿರ್ತದೆ ನೀನು? ಸಂತೋಷದ ವಿಚಾರ ಇದು. ತಲೆ ಸರಿ ಇಲ್ವಾ ನಿನಗೆ? ಆ ಸಂತೋಷದ ನಗುನಗು ತಿರುಗಾಡ್ಬೇಕಿದನು.
ಅಮ್ಮ, ಅಧಿಕಾರ ಅಪರೂಪಕ್ಕೆ ಸಿಕ್ಕಿತ ನಿಮ್ಮ ಗಂಡವಾಗಿ ಚಟದಲ್ಲಿ ಕೂತರು.
ಏನು? ಹಾ ಯಾರು ಚಟ್ಟ? ಯಾರು?
ಶ್ರೀನಿವಾಸನ ಪಟ್ಟದಲ್ಲಿ ಕೂತರು.
ಪಟ್ಟ ಸಿಂಹಾಸನ.
ಎಲ್ರಿಗೂ ಸಂತೋಷವೇ ಸಂತೋಷಮ್ಮ.
ಹೌದಲ್ಲ?
ಹೌದು, ಒಂದು ಚರ್ಚೆ ಮಾಡಿದ್ರು ಎಲ್ಲರೂ ಸೇರಿ, ಏನಾದ್ರೂ ಒಂದು ಸಾಂಕ್ರಾಮಿಕ ಕಾರ್ಯಕ್ರಮ ಮಾಡುವುದಂತ ಒಂದು ಚರ್ಚೆ ಮಾಡಿದ್ರು.
ಎಂತ ಮಾಡಿದ್ರು? ಅದು ನಿನಗೆ ಬರ್ಬೇಕು.
ಚರ್ಚೆ, ಸಾಂಸ್ಕೃತಿಕ ಕಾರ್ಯಕ್ರಮ
ಚರ್ಚೆ ಕೃತಿಕ ಕಾರ್ಯಕ್ರಮ ಮಾಡುದಂತ ತೀರ್ಮಾನ ಮಾಡಿದ್ರು.
ಯಾವುದೆಲ್ಲ
ಯಾವುದು ಕಾರ್ಯಕ್ರಮ ಮಾಡುದು ಯಾವುದು ಮಾಡುದು ಅಂತ ಯೋಚನೆ ಮಾಡುವಾಗ ಸಭೆಯಲ್ಲಿ ಮಧ್ಯದಲ್ಲಿ ಎದ್ದು ಒಬ್ಬ ಹೇಳಿದ, ನಾವು ರಂಜಾನ್ ಮಾಡುವುದು ಒಳ್ಳೇದು ಅಂತ.
ಯಾವ ಆ
ರಂಜಾನ್ ಮನೋರಂಜನ್ ಮಾಡುವುದು ಒಳ್ಳೇದು
ನೀನು ಆ ವರ್ಗಕ್ಕೆ ಸೇರಿದವನ? ಮನೋರಂಜನೆ.
ಹಾ ಮಾಡುದಂತ ತೀರ್ಮಾನ ಆಯ್ತು.
ಹಾ,
ಆ ಕುಣಿಲಿಕ್ಕೆ ಜನ ಎಷ್ಟಿದ್ದಾರಮ್ಮ ಅಲ್ಲಿ, ಆಫೀಸಿನ ಯಾರು ಅಲ್ಲೇ ಇದ್ದಾರಲ್ಲ.
ಯಾರೆಲ್ಲ? ಅಪ್ಸರೆಯರು ಯಾರೆಲ್ಲ?
ಹೌದು, ತಂಬೆ ಉದ್ಬತ್ತಿ ಕಿಲೋಕ್ಕೆ ತುಂಬೆ ನಂಜಿ ದೋಸೆ ಹೌದೇ ಅಂತ.
ನಾಲಿಗೆ ಸರಿ ಇಲ್ಲ. ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಮಂಜುಘೋಷಿ.
ಅದು ಕಿಲೋಕ್ಕೆ ತುಂಬೆ ಅಂತ ಹೇಳಿದ್ರೆ ಕಿಲೋಕ ನಂಜಿ ದೋಸೆ
ಆ ಮಂಜುಘೋಷಿ,
ಊದುಬತ್ತಿ.
ಊರ್ವಶಿ
ಹಾ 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 ಈಗ ಗೊತ್ತಾಯ್ತು. ಅವರೆಲ್ಲ ಬಂದ್ರಮ್ಮ, ಕುಣಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಛೇ, ಅಲ್ಲಿ ನೀವು ಜೊತೆಯಲ್ಲಿ ಗಂಡನ ಜೊತೆಯಲ್ಲಿ ನೀವು ಇರ್ಬೇಕಿತ್ತಮ್ಮ.
ಅಲ್ವಾ? ನಾನು ನೋಡ್ಬೇಕಿತ್ತು ಹೇಗೆ ಕುಡಿದ್ರು ಅಂತ ಗೊತ್ತಿದ್ಯಾ?
ಛೇ, ಸ್ವಲ್ಪ ಸ್ವಲ್ಪ ಕಲ್ತಿದ್ದೆ. ನನಗೆ ಏನೋ ಅದು ಒಲಿದು ಬಂದದ್ದು, ಇಲ್ಲದಿದ್ರೆ ಯಾರಿಗೂ ಸಾಧಾರಣ ಬರುವುದಿಲ್ಲ.
ಹೌದಾ? ಹೇಗೆ ಕುಡ್ದಿದ್ದಾರೆ?
ಏನೋ ನನಗೊಂದು ಬಂತ ಆಯ್ತು ನಾಟ್ಯ ನೋಡಿ.
ಹೇಗೆ ಕುಡ್ದದ್ದು? ಹ,
ತತ್ತೋಂಗ ತಿಕ್ಕು ತಕ್ಕ ಟೈಯ ಟೈಯ ತಕ್ಕ ತತ್ತೋಂಗ ತಿಕ್ಕು ತಕ್ಕ ತೇ ಕಿಡತಕ ತತ್ತೋಂಗ ತಿಕ್ಕು ತಕ್ಕ ಟೈಯ ಟೈಯ ತಕ್ಕ ತತ್ತೋಂಗ ತಿಕ್ಕು ತಕ್ಕ ತೇ ಕಿಡತಕ ತರಕಿಡ ಕಿಡತಕ ತಕ್ಕ ಪಲ್ಲೈ ತಕ್ಕ ಪಲ್ಲೈ ತಕ್ಕ ಪಲ್ಲೈ ತಕ್ಕ.
ಹಾಗಿತ್ತಲ್ಲಿ ಹಾಗೆ.
ಹಾ, ಚಂದ ಕುಣಿಲಿಕ್ಕಿಲ್ಲ.
ಹೌದು, ಚಂದ ಕುಡ್ದು.
ಹೌದು, ಎಲ್ರು ಸಂತೋಷದಿಂದಿದ್ರಮ್ಮ.
ಹಾ,
ಅಷ್ಟೊತ್ತಿಗೆ ಅಮ್ಮ
ಏ ಬಾರಿಸ್ತೇನೆ ನೋಡು. ಒಮ್ಮೆ ಹೇಳಿದಲ್ವಾ, ಕೂಗುದು ಯಾಕೆ ನೀನು?
ಬಾರಿ
ಕೂಗುದೆಂತಕ್ಕೆ?
ನಡ್ದಂತ ವಿಚಾರ ಹೇಳ್ಬೇಡ ಅಮ್ಮ.
ನಡೆದದ್ದು ಸಂತೋಷದ ವಿಚಾರ. ಸ್ವರ್ಗ ನಮ್ಮ ಪಾಲಾಗಿದೆ.
ಸಂತೋಷದ
ಸಂತೋ
ಯಾಕೆ ವಿಷಯ? ಸಂತೋಷದ ವಿಚಾರ.
ಸಂತೋಷದ
ಹೌದು, ಹಾ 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 ಅದಕ್ಕೆ ಹಾ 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 ನಗಾಡುತ್ತಾ ನಕ್ಕಿ ನಕ್ಕಿ ಹೌದು, ನಗುತ್ತಾ ನಗುತ್ತಾ ಹಾಗೆ ಹೇಳ್ಬೇಕಮ್ಮ.
ಅದನ್ನು ನಗು ನಗುತ್ತಾ ಹೇಳಬೇಕು. ನಗುತ್ತಾ ನಗುತ್ತಾ.
ಆಯ್ತಮ್ಮ, ಮುಂದಿನ ವಿಚಾರ ಕೇಳ್ಬೇಕಮ್ಮ.
ಹಾ, ಹೇಳಿ ಹೇಳು.
ಎಲ್ಲರ
ಆ.
ವಿಕ್ರಮದಿಂದ ಸಾಹಸದಿಂದ ವಿಕ್ರಮದಿಂದ ಕದೆದು ನಿನ್ನಯ ಕಾಂತನು, ವಿಕ್ರಮದಿಂದ ಕದೆದ ನಿನ್ನಯ ಕಾಂತನು.
ಅದರ ಮೇಲೆ ತಂದು ಇದಿರಾಗಿ ಯಕ್ಷನು, ಅದರ ಮೇಲೆ ತಂದು ಇದಿರಾಗಿ ಯಕ್ಷನು, ಇದಿರಾಗಿ ಯಕ್ಷನು. ಒದಗಿದ ನಮ್ಮ ನಿಮ್ಮಯದ ಮಡಲನು. ವಿಕ್ರಮದಿಂದ ತಡೆದ ನಿನ್ನಯ ಕಾಂತನು, ವಿಕ್ರಮದಿಂದ ತಡೆದ ನಿನ್ನಯ ಕಾಂತನು.
ನಾಟ್ಯ ನಾಟ್ಯ ಕಲ್ತದ್ದು ಆ ರೀತಿ ಉಂಟು. ನಾನು ವಿಚಿತ್ರವಾಗಿ ಒಂದೇ ಲೆಕ್ಕ ಕುಣಿಯೋದಿಲ್ಲ ನಾವು, ಬೇರೆ.
ವಿಚಿತ್ರವಾಗಿದೆ. ಹೌದು, ಬೇರೆ ಬೇರೆ ರೀತಿಯಲ್ಲಿ.
ಹೌದು ಅಮ್ಮ, ಎಲ್ಲರೂ ಸಂತೋಷದಿಂದ ಅಷ್ಟೊತ್ತಿಗೆ ಅಮ್ಮ ನಿಶಬ್ದ ಇತ್ತು.
ಸರಿ. ಓ, ಹ್ಮ್,
ಹಾಲಾಡಿ ಮೇಳದಿಂದ ಒಬ್ಬ ಬಂದ.
ಯಾಕೆ ಇಲ್ಲಿ ಬಂದದ್ದವನು?
ಅದೇ ಗೊತ್ತಿಲ್ಲ, ಆಗಿರ್ಬೋದು.
ಅಲ್ಲಿ ಏನಾದ್ರೂ ತೊಂದರೆ ಆಯ್ತಾ? ಹಾರಾಡಿಕೊಂಡು ಮೇಲಿನಿಂದ.
ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ತೊಂದರೆ ಹಾಗೆ ಬರುವುದಲ್ವಮ್ಮ.
ಅದೌದು.
ಯಾರಾಗಿರ್ಬೋದು?
ಯಾರು ಹಾರಾಡಿ ಮೇಲಿನಿಂದ?
ಹಾಲಾಡಿ ಮೇಳದಿಂದ ಹಾರಾಡಿಕೊಂಡು ಮೇಲೆಯಿಂದ ಯಾರಾಗಿರ್ಬೋದು?
ಯಾರು?
ಯಾರಾಗಿರ್ಬೋದು?
ಹ್ಮ್, ಹೌದಾ?
ಪ್ರಶ್ನೆ ಮಾತ್ರ, ಉತ್ತರ ಇಲ್ಲ. ಮತ್ತೆ ಗೊತ್ತಾಯ್ತು, ಸಿಂಗಲ್ ಎಕ್ಸ್
ಯಾರಂತೆ? ಪಿಂಗಳಾಕ್ಷ, ಯಕ್ಷರಾಜ ಪಿಂಗಳಾಕ್ಷ
ಯಕ್ಷರಾಜ. ಹಾಗೆ ಬಂದ ಬಂದಮ್ಮ, ನೇರ ಬಂದ ನೇರ ಬಂದಮ್ಮ.
ಬಂದು. ಹಾ, ಏನ
ಇದು ಯಾರ್ದು? ನಿನ್ನ ಅಪ್ಪಂದ?
ಎರಡು ಹಲ್ಲು ಉದುರಿ ಬರ್ಬೇಕು, ಗೊತ್ತಾಯ್ತಾ?
ನಿಮ್ಮಲ್ಲಿ
ಕೆಳಗೆ ಬೀಳಬೇಕಂತ.
ಅಲ್ಲ, ಅಲ್ಲಿ ನಾಟ್ಯ ವಿಚಾರ ಅಲ್ಲಮ್ಮ,
ಮತ್ತೆ ನನಗೆ ಅಂತ ಕೈ ತೋರಿಸು ನೀನು.
ಇಲ್ಲಿ ಅಭಿನಯ ಇಲ್ಲಿ.
ಹಾ, ಅಲ್ಲೇ ನಡೆದದ್ದು.
ಹಾ, ಅಲ್ಲಿ ನಡೆದ ವಿಚಾರ ನಿಮ್ಗೆ ಗೊತ್ತಾಗ್ಬೇಕಲ್ವಾ?
ಹಾ, ಹೇಳು.
ಹಾಗೆ ಮುಂದೆ ಬಂದ ನಿಮ್ಮ ಗಂಡನ ಮುಂದೆ ನಿಂತು, ಎಲ್ಲಿ ಕೂತದ್ದು? ಇಲ್ಲಿ ಎಲ್ಲಿ ಕೂತದ್ದು?
ನಿಮಗೆ ಹೇಳಿದ್ರೆ ಸಾಕು. ಏನ ಏನು ಯಾರಿಗೆ ನೀನು ಕೈ ತೋರಿಸುದು ಯಾರಿಗೆ?
ಅಲ್ಲಿ ತೋರಿಸಿದಲ್ಲಿ ಇಲ್ಲಿ ತೋರಿಸುದು ನಿಮಗೆ.
ಮತ್ತೆ ನನಗೆ ಕೈ ತೋರಿಸ್ತಾ ಇದ್ದೆ?
ಮತ್ತೆ ನಾನು ಯಾರಲ್ಲಿ ಹೇಳುದಮ್ಮ?
ಹಾ,
ನೀವು ನಿಮ್ಗೆ ಸೀಟ್ ಬರುದು ಬೇಡ, ನೀವು ಕುದುಕೊಳ್ಳಿ ಕುದುಕೊಳ್ಳಿ.
ಕುಳಿತುಕೊಳ್ಳಿ.
ಹಾ, ಬಂದು ನಿಮ್ಮ ಗಂಡನಲ್ಲಿ ಅವನ ಪ್ರಶ್ನೆ, ಇದು ಅಧಿಕಾರ ನಮ್ಗೆ ಸೇರಿ, ನೀನ್ ಯಾಕೆ ಕೂತದ್ದು ಅಂತ.
ಹಾ, ಯಕ್ಷ ಕೇಳು.
ನಿಮ್ಮ ಗಂಡ ಬಿಟ್ಟಾರ, ಅವರಿಗೆ ಸಿಟ್ಟು ಬಂತು, ಇವನಿಗೂ ಸಿಟ್ಟು ಬಂತು, ಚೂರು ಚೂರಾಯ್ತು ಚೂರು ಚೂರಾಯ್ತು.
ಮತ್ತೆ ಹಾ, ಬರದೆ. ಹೌದಾ?
ನಿಮ್ಮ ಗಂಡ ಎದ್ರು ಕೂತಲ್ಲಿಂದ, ಎದ್ದ ತಕ್ಷಣ ಇವ ಒಂದು ರೆಕ್ಕೆಯಿಂದ
ಹಾ, ಯಾರಿಗೆ?
ನಿಮ್ಮ ಗಂಡನಿಗೆ.
ನನ್ನ ಗಂಡನಿಗೆ.
ಹೌದು,
ಏನ್ ಮಾಡಿದ್ರು ನನ್ನ ಗಂಡ? ಏನಾದ್ರೂ ಆಯ್ತಾ?
ಏನಾಗ್ಲಿಲ್ಲಮ್ಮ.
ಏನಾಗ್ಲಿಲ್ವಲ್ಲ?
ನಿಮ್ಮ ಗಂಡ ನಿಂತ್ಕೊಂಡಿದ್ರ ಅಲ್ಲಿಗೆ ಕೂತ್ರಮ್ಮ.
ಹಾ, ಯಾಕೆ ಕೂತದ್ದು?
ಗೊತ್ತಿಲ್ಲ ಯಾವ ರೀತಿ ಯುದ್ಧ ಮಾಡ್ತಾರಂತ ಯಾರಿಗ್ ಗೊತ್ತಮ್ಮ.
ಬಹುಶಃ ಕುಳಿತುಕೊಂಡು ಯುದ್ಧ ಇರಬೇಕು.
ಆಗಿರ್ಬೋದು.
ಹ್ಮ್.
ಮತ್ತು ಜೋರ್ ಜೋರ್ ಆಯ್ತಾ?
ಹಾ,
ಮತ್ತು ಜೋರ್ ಜೋರ್ ಆಗುವಾಗ ಮತ್ತೊಂದು ರೆಕ್ಕೆಯಿಂದ ಯಕ್ಷ ನಿಮ್ಮ ಗಂಡನ ಕಪಾಳ.
ಏನಾಯ್ತಾ?
ಏನಾಗ್ಲಿಲ್ಲಮ್ಮ,
ಏನಾಗ್ಲಿಲ್ಲಲ್ಲ? ಹೇಳು.
ಏನಾಗ್ಲಿಲ್ಲಮ್ಮ.
ಹಾ ಹಾ,
ಕೂತ್ಕೊಂಡಿದ್ರ ಅಲ್ಲಿಗೆ ಮಲಗಿದ್ರಮ್ಮ.
ಮಲಗಿದ್ಯಾಕೆ?
ಯಾವ ರೀತಿ ಯುದ್ಧ ಮಾಡ್ತಾರಂತ ನಮಗೆ ಗೊತ್ತಿಲ್ಲಲ್ವಾ?
ಬಹುಶಃ ಮಳ ಮಲಗಿಕೊಂಡು ಯುದ್ಧ ಇರ್ಬೇಕು ಅಲ್ವಾ?
ಆಗಿರ್ಬೋದು, ಅದು ನಿಮ್ಮ ಕುಟುಂಬದ ವಿಚಾರ, ನಮಗೆ ಸಂಬಂಧ ಇಲ್ಲ. ಆಗಿರ್ಬೋದು. ಅಲ್ಲಿಗೆ ಸ್ವಲ್ಪ ನಾನು ಕಾದೆ, ಇನ್ನು ಚಾತರಿಸಬಹುದು ಚಾತರಿಸಬಹುದು ಅಂತ ಕಾದೆ.
ಹ್ಮ್, ಬಂದಿರ್ಬೇಕಲ್ಲ, ಬಂದಿರ್ಬೇಕು.
ಚಾತರಿಸಲೇ ಇಲ್ಲ. ಅಲ್ಲ, ಅಲ್ಲಿ ಅವರು ಮೂರ್ ಮೂರ್ಜೆಗೆ ಹೋದದ್ದು ಅಂತ.
ಚೇತರಿಸಲಿಲ್ಲ. ಅಲ್ಲಿಗೆ ಯೋಚಿಸ ಅವರಿಗೆ ಮೂರ್ಛೆ.
ಹಾ ಆಯ್ತಮ್ಮ, ಹತ್ತಿರ ಹೋಗಿ
ಹ್ಮ್, ಏನಮ್ಮೆ, ಏನಾಗಿಲ್ಲಲ್ಲ?
ಏನಾಗ್ಲಿಲ್ಲ ಅಮ್ಮ.
ಹಾ ಹಾ,
ತುಂಬಾ ಹೊತ್ತು ಕಾದೆ ನಾನು. ಹತ್ತಿರವಾಗಿ ನೋಡ್ತೇನೆ ಅಮ್ಮ,
ಓ, ಏನು
ಇಷ್ಟು ಉದ್ದ ನಾಲಗೆ ಹೊರಗೆ ಹಾಕಿ ನಿಮ್ಮ ಗಂಡ ಸತೇ.
ಏನು? ಹಾ ಹಾ.
ಪತಿ.